ನಮಸ್ತೆ ವೀಕ್ಷಕರೇ, ಈ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ, ಹಾಗೆ ಮೊದಲಿಗೆ ಎಲ್ಲರಿಗೂ ತಲುಪೋ ಹಾಗೆ ಶೇರ್ ಮಾಡಿ. ನಮ್ಮ ಎಲ್ಲರ ಜೀವನದಲ್ಲಿಯೂ ಕಷ್ಟ ಸಮಸ್ಯೆಗಳು ಬಂದೇ ಬರುತ್ತವೆ. ನಾವು ಅವು ಅವುಗಳನ್ನೆಲ್ಲ ಧೈರ್ಯವಾಗಿ ಎದುರಿಸಿ ಸಾಕ್ತಾ ಇದ್ದರೆ ಮುಂದೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ದಿನ ಬಂದೇ ಬರುತ್ತದೆ. ಆದರೆ ಇಲ್ಲಿ ಕೆಲವರು ಅವರವರ ಜೀವನದಲ್ಲಿ ಸ್ವಲ್ಪ ಕಷ್ಟ ಸಮಸ್ಯೆಗಳು ಕಾಣಿಸ್ಕೊಂಡ್ರೆ ಸಾಕು, ಈ ಕಷ್ಟಗಳಿಗೆ ಈ ಕಷ್ಟ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ಲ, ನಮ್ಮ ಜೀವನ ಇಷ್ಟೇ ಅಂದ್ಕೊಂಡು ಆತ್ಮಹತ್ಯೆ ಮಾಡ್ಕೋತಾರೆ. ಆತ್ಮಹತ್ಯೆ ಮಾಡ್ಕೊಂಡು ಸತ್ತರೆ ಬಂದಂಥ ಕಷ್ಟ ಸಮಸ್ಯೆಗಳಿಗೆ ಪರಿಹಾರನೂ ಸಿಗಲ್ಲ, ಆತ್ಮಕ್ಕೆ ಮುಕ್ತಿನೂ ಸಿಗಲ್ಲ. ಈ ಜಗತ್ತಿನಲ್ಲಿ ಕಷ್ಟ ಸಮಸ್ಯೆಗಳು ಯಾರಿಗಿಲ್ಲ ನೀವೇ ಹೇಳಿ? ಕಣ್ಣು ಕಾಣದೇ ಇರೋರ್ಗೂ ಒಂದು ಕಷ್ಟ, ಕಿವಿ ಕೇಳದೇ ಇರೋರ್ಗೂ ಒಂದು ಕಷ್ಟ, ಮಾತಾಡೋಕೆ ಬರದೇ ಇರೋರ್ಗೂ ಒಂದು ಕಷ್ಟ. ಅಷ್ಟೇ ಯಾಕೆ, ಎದ್ದು ನಿಲ್ಲೋಕೆ ನಡೆಯೋಕೆ ಶಕ್ತಿನೇ ಇಲ್ಲದೆ ಇರೋ ನಮ್ಮಂಥ ವಿಕಲಚೇತನರಿಗೂ ಕೂಡ ನಿಮಗಿಂತ ಜಾಸ್ತಿನೇ ಕಷ್ಟ ಇದೆ. ಆದರೂ ಕೂಡ ನಾವುಗಳು ಇಂದಲ್ಲ ನಾಳೆ ಒಂದು ಒಳ್ಳೆಯ ದಿನ ಬಂದು ನಮ್ಮ ಜೀವನದಲ್ಲಿ ಕೂಡ ಒಂದು ಬೆಳಕು ಮೂಡುತ್ತೆ ಅನ್ನೋ ಭರವಸೆಯಿಂದ ಬರುವಂಥ ಕಷ್ಟ ಸಮಸ್ಯೆಗಳನ್ನ ಧೈರ್ಯವಾಗಿ ಎದುರಿಸುತ್ತಾ ಮುಂದೆ ಸಾಗ್ತಾ ಬದುಕ್ತಾನೇ ಇದ್ದೀವಿ. ನಿಮಗೆ ಆ ದೇವರು ಎಲ್ಲವನ್ನ ನೋಡೋಕೆ ಕಣ್ಣು, ಕೇಳೋಕೆ ಕಿವಿ, ಮಾತಾಡೋಕೆ ಬಾಯಿ, ದುಡಿದು ತಿನ್ನೋಕೆ ಶಕ್ತಿ ಕೊಟ್ಟಿದ್ರು ಕೂಡ ನೀವೇಕೆ ಆತ್ಮಹತ್ಯೆ ಮಾಡಿಕೊಂಡು ಸಾಯೋ ಪ್ರಯತ್ನ ಮಾಡ್ತೀರಿ? ಮನುಷ್ಯನ ಜೀವನದಲ್ಲಿ ಬಂದಂಥ ಕಷ್ಟ ಸಮಸ್ಯೆಗಳಿಗೆ ಸಾವು ಒಂದೇ ಪರಿಹಾರ ಅಲ್ಲ. ಮನುಷ್ಯನಿಗೆ ಸಾವಿಗಿಂತ ಸಾಧನೆ ಮುಖ್ಯ. ಸಾ ಆತ್ಮಹತ್ಯೆ ಅನ್ನೋ ಪ್ರಯತ್ನನ ಸೈಡಿಗಿಡಿ, ಸಾಧನೆಯನ್ನು ಹಾದಿಯಲ್ಲಿ ಮುಂದೆ ಸಾಗಿ ಗುರಿ ತಲುಪಿ. ಈ ಸಂದೇಶವನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಿ, ಹಾಗೆ ಎಲ್ಲರಿಗೂ ಕೂಡ ಅರ್ಥ ಮಾಡಿಸಿ. ಹಾಗೆ ಈ ಸಂದೇಶ ನಿಮಗೆ ಇಷ್ಟವಾದರೆ ಒಂದು ಲೈಕ್, ಕಾಮೆಂಟ್ ಮಾಡಿ. ಮತ್ತು ನಾನು ರಚಿಸಿ ಹಾಡಿದಂಥ ಹಾಡುಗಳು ಇನ್ನಷ್ಟು ಒಳ್ಳೊಳ್ಳೆ ಸಂದೇಶಗಳಿಗಾಗಿ Sarita Hallur songs ಈ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಇನ್ನೂ ಯಾರ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.